ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Deepika Official ಯೂಟ್ಯೂಬ್ ಚಾನಲ್ನಿಂದ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನಂದರೆ ಸಾರಾ ಗೋವಿಂದ್ ಅವರು, ಅಂದರೆ ನಮ್ಮ ಫಿಲ್ಮ್ ಚೇಂಬರಿನ ಅಧ್ಯಕ್ಷರಾಗಿರುವಂಥ ಸಾರಾ ಗೋವಿಂದ್ ಅವರ ಹುಟ್ಟಿದಬ್ಬದ ದಿನ ಇವತ್ತು ನಮ್ಮ ಸಂಗೀತ ಕಾರ್ಯಕ್ರಮ ಕೂಡ ನೆರವೇರಿತು ಈ ಕಾ ಈ ಒಂದು ಕಾರ್ಯಕ್ರಮದಲ್ಲಿ. ಹಾಗೆ ತುಂಬ ಚೆನ್ನಾಗಿತ್ತು.
ಅಂತ ಹೇಳಿ ಅಂತ ಹೇಳ್ತಾ, ವೆರಿ ಹ್ಯಾಪಿ ಬರ್ತ್ಡೇ ಸಾರಾ ಗೋವಿಂದ್ ಅವರೇ. Take care, have a great birthday with great health. ದೇವರು ನಿಮಗೆ ಆಯುಷ್.
ವಿಶಸ್ಸನ್ನು ಹೇಳಿದರು. ಸೊ ತುಂಬ ಚೆನ್ನಾಗಿತ್ತು ಕಾರ್ಯಕ್ರಮ, ತುಂಬ ಅದ್ಭುತವಾದ.
ಕನ್ನಡದ ಕಂದ ಸಾರ ಗೋವಿಂದು, ಸಾಲಿಗ್ರಾಮದಿಂದ ಬಂದ ಸಿಡಿಮದ್ದು, ನಾಡು ನುಡಿಗಾಗಿ ಬಂದ್ರಿ ಸಿಡಿದೆದ್ದು, ಅಣ್ಣವರ ಅಭಿಮಾನಿ ಎಂದೆಂದು, ಕನ್ನಡದ ಕಂದ ಸಾರ ಗೋವಿಂದು. ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ, ವಂದನೆ ಅಭಿನಂದನೆ. ನೂರು ಕಾಲ ಬಾಳಬೇಕು ನೀವೆಂದು ಹಾರೈಸುತ್ತೀವಿ ಅಣ್ಣ ನಾವಿಂದು. ಕನ್ನಡಮ್ಮ ಕಾಪಾಡಲಿ ಕೈ ಹಿಡಿದು, ಅಣ್ಣ ನಮ್ಮ ಅಣ್ಣ ಸಾರ ಗೋವಿಂದು.
ಶಿವರಾಮೇಗೌಡ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಜೋ
ತುಂಬ.
ವೆಂಕಟೇಶಣ್ಣ, ಒಳಿತು ಮಾಡು ಮನುಷ್ಯ, ನೀನಿರುದು ಮೂರು ದಿವಸ. ಒಳಿತು ಮಾಡು ಮನುಷ್ಯ, ನೀನಿರುದು ಮೂರು ದಿವಸ.
ತಿಳಿಸಲಾಗ್ತಾ ಇದೆ. Thank you. ಹುಟ್ಟುಹಬ್ಬದ ಸಂಭ್ರಮಕ್ಕೆ ಆಗಮಿಸಿರುವಂತಹ ಮಾನ್ಯ ಸಚಿವರಿಗೆ ಶ್ರೀಯುತ ಸಾರಾ ಗೋವಿಂದು ಅವರ ಪರವಾಗಿ ಪ್ರೀತಿಯ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಗ್ತಾ ಇದೆ. ಬಿಡುವಿಲ್ಲದ ಸಮಯದಲ್ಲೂ ಪ್ರೀತಿಯಿಂದ ಬಿಡುವು ಮಾಡಿಕೊಂಡು ಬಂದಿರೋದಕ್ಕಾಗಿ ನಮ್ಮೆಲ್ಲರ ಪರವಾಗಿ ಆತ್ಮೀಯ ಸ್ವಾಗತ ಸರ್ ತಮಗೆ.
ಎಂದು ಹೀಗೆ.
ಆಯಪ್ಪ, ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಆ ಭಗವಂತ ಹೆಚ್ಚು
God bless you. Sara Govinda.
ಇನ್ನ ಜಾಸ್ತಿ ಇರ್ಲಿ ಕರ್ನಾಟಕಕ್ಕೆ ಅಂತ.
ನಾನು ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ನನಗೆ ಸಾರಾ ಗೋವಿಂದ ಅವರ ಪರಿಚಯ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ತಮಗೆಲ್ಲ ಗೊತ್ತಿದ್ದಾಗೆ ಅಣ್ಣ ಅವರನ್ನ ವೀರಪ್ಪನ್ ಕಿಡ್ನಾಪ್ ಮಾಡಿದಂಥ ಸಂದರ್ಭ. ಆ ಸಂದರ್ಭದಲ್ಲಿ ನಾನು ಕೂಡ ಸಂಪುಟ ದರ್ಜೆಯಲ್ಲಿ ಸಚಿವನಾಗಿ ಕೆಲಸ ಮಾಡ್ತಾ ಇದ್ದೆ. ಆಗ ಗೋವಿಂದ ಅವರು ತೆಗೆದುಕೊಂಡಂಥ ಹೋರಾಟ ಮತ್ತು ಕಳಕಳಿ ಬಹುಶಃ ಇಡೀ ರಾಜ್ಯದಲ್ಲಿ ಪ್ರತಿಯೊಬ್ಬರ ಗಮನವನ್ನು ಸೆಳೆದಿದೆ ಅಂತ ಹೇಳಿ ನಾನು ಅಂದ್ಕೊಳ್ತೇನೆ. ಯಾಕೆಂದ್ರೆ ನನ್ನ ಗಮನ ಸೆಳೆಯಿತು. ಹಾಗಾಗಿ ಆಗ ಪರಿಚಯ ಆದದ್ದು ನನಗೆ. ಆ ಸಂದರ್ಭದಲ್ಲಿ ನಾನು ಸ್ಮರಿಸ್ಕೊಳ್ತೇನೆ, ಇವತ್ತು ಎಸ್ ಎಂ ಕೃಷ್ಣ ಅವರು ಬಹಳಷ್ಟು ನೋವನ್ನು ತೆಗೆದುಕೊಂಡ್ರು. ಇಡೀ ರಾಜ್ಯದ ಆ ನೋವಿನ ಜೊತೆಯಲ್ಲಿ ಸಮುದಾಯದ ಜೊತೆಯಲ್ಲಿ ಅವರು ಕೂಡ ಬಹಳ ನೋವನ್ನು ತೆಗೆದುಕೊಂಡ್ರು. ಅವತ್ತು ಒಂದು ಘಟನೆಯನ್ನ ನಾನು ಹೇಳಬೇಕು.
ಎಲ್ರಿಗೂ ನಮಸ್ತೆ. ನೀವು ಹೇಗಿದ್ದೀರಾ? ಇವತ್ತು ನಾವು ಸದಾಶಿವನಗರದಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಆರ್ಕೆಸ್ಟ್ರಾ ಮುಗೀತಷ್ಟೇ. ಇವತ್ತು ಸಾರಾ ಗೋವಿಂದ್ ಅಂದರೆ ಚಿಲ್ ಫಿಲ್ಮ್ ಚೇಂಬರ್ ಅಧ್ಯಕ್ಷರು ಸಾರಾ ಗೋವಿಂದ್ರವರ ಹುಟ್ಟಿದಹಬ್ಬ. ಆ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಆ ಕತೆಗಳೆಲ್ಲ ಕಣ್ಣ.